ದಾಸರ ಶ್ರೇಷ್ಠ ಕನಕದಾಸರ ಸಿದ್ಧಾಂತಗಳು, ದಾಸಪದಗಳು ಉತ್ತಮವಾದ ಸಮಾಜಕ್ಕೆ ಮಾರ್ಗದರ್ಶನವಾಗಿದೆ ಎಂದು ಶಾಸಕ ಕೆವೈ ನಂಜೇಗೌಡರು ಹೇಳಿದರು. ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತದ ರಾಷ್ಟ್ರದ ಹಬ್ಬಗಳ ಆಚರಣೆ ಸಮಿತಿಯ ಕುರುಬ ಸಂಘ ವತಿಯಿಂದ ಹಮ್ಮಿಕೊಂಡಿದ್ದ ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೆಂಟನೇ ಜನ್ಮ ದಿನೋತ್ಸವವನ್ನು ಕನಕದಾಸರ ಪುತ್ಥಳಿಯ ಲೋಕಾರ್ಪಣೆಗೊಳಿಸಿ ಹಾಗೂ ಮುತ್ತಿನ ಪಲ್ಲಕ್ಕಿ ಚಾಲನೆ ನೀಡಿ ಮಾತು ಮಾತನಾಡಿದರು. ಮುಂದಿನ ಕನಕದಾಸರ ಜಯಂತಿ ಎಂದು ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ನಿರ್ಮಾಣ ಮಾಡಲು ಮನವಿ ಮಾಡಿದ್ದು, ಸೂಕ್ತ ಸ್ಥಳ ನೋಡಿ ನಿರ್ಮಾಣ ಮಾಡಲು ಮುಂದಾಗುವುದಾಗಿ ಭರವಸೆ ನೀಡಿದರು. ಉಳಿದೇನಹಳ್ಳಿ ಗ್ರಾಮ ಯುವಕರು ನಾಗೇಶ್, ಶ್ರೀಧರ್, ಚಲಪತಿ, ಅರುಣ್, ನವೀನ್ ಅಪಾರ ಬೆಲೆಬಾಳುವ ಟಗರು ನೀಡಿದ್ದು ವಿಶೇಷವಾಗಿತ್ತು ಹಾಗೂ ಪುತ್ಥಳಿ ನಿರ್ಮಾಣದ ಶ್ರೀನಿವಾಸ ಅವರ ಕೊಡುಗೆ ಅಪಾರವಾದದ್ದು. ಇನ್ನು ಮುಂದೆಯೂ ಸಹ ಇದೇ ರೀತಿ ಅವರ ಕೊಡುಗೆ ಸಮಾಜಕ್ಕೆ ಹೆಚ್ಚಾಗುವುದು.
ಎಷ್ಟೇ ಬುದ್ಧಿವಂತನ ಇದ್ರೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಮಾಡುವಂತ ತೀರ್ಮಾನ ತಗೊಳ್ಬೇಕು ಅಂತವದನ್ನ ನಮ್ಮ ಸೀನನ್ನು ಕೂಡ ಅಷ್ಟೇ.
ಸನ್ಮಾನಿತರಾಗಿ ಬಂದಿರತಕ್ಕಂತಹ
ಇವತ್ತು ಕನಕ ಜ ಕನಕ ಪುತ್ಥಳಿಯನ್ನ, ಕನಕದಾಸರ ಪುತ್ಥಳಿಯನ್ನ, ಮಂಟಪವನ್ನ ಜವಾಬ್ದಾರಿ ತಗೊಂಡು ಯಾರ ಸಹಕಾರ ಕೊಟ್ಟರು, ಯಾರು ಬಿಟ್ಟರು, ತುಂಬಾ ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ಹೋರಾಟಗಾರರು ಮಾಸ್ಟರ್ ಮಾಸ್ಟರ್ ಪ್ರಣವ್ ಸಿ ಗೌಡ ವಿದ್ಯಾರ್ಥಿ.
ಅವರು ಕೂಡ ನಾನು ನನ್ನ ವೈಯಕ್ತಿಕವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಕೂಡ ಹೇಳ್ಬೇಕಾಗ್ತದೆ. ನಮಸ್ಕಾರ.
మీ నాయన డైరెక్టర్ ఇట్లా రాకండి ఏం.